Harshika Poonacha ಮತ್ತೆ bhuvanponnanna ಎಲ್ರಿಗೂ ಕೂಡ ಚಿರ ಪರಿಚಯ. ರಿಯಾಲಿಟಿ ಶೋ, ಅದ್ಭುತವಾದಂತ ರಿಯಾಲಿಟಿ ಶೋಗಳ ಮೂಲಕ ಫೇಮಸ್ ಆದಂತವರು ಭುವನ್. ಹರ್ಷಿಕಾ ಮತ್ತೆ ಭುವನ್ ಇಬ್ಬರು ಕೂಡ ಒಂದೇ ಊರಿನವರು. ಸೊ ಕೊಡಗಿನ ಭಾಗದವರೇ. ಸೊ ಹೀಗಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ bhuvanponnanna ಮತ್ತೆ Harshika poonacha. ಸದ್ಯಕ್ಕೆ ತಂದೆ ತಾಯಿಯಾಗುವಂತ ಖುಷಿಯಲ್ಲಿದ್ದಾರೆ. ಇತ್ತೀಚೆಗಷ್ಟೇ ಮೊನ್ನೆ ತಾನೇ ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬಾನೇ ಗ್ರ್ಯಾಂಡ್ ಆಗಿ ಆಚರಣೆಯನ್ನ ಮಾಡಿದ್ದಾರೆ. ಫೋಟೋಗೆ ಪೋಸ್ಟ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಅನ್ನು ಸಹ ಮಾಡಿದ್ದಾರೆ Harshika poonacha ಅವರು. ಮನೆಗೆ ಪುಟ್ಟ ಕಂದನ ನಿರೀಕ್ಷೆಯಲ್ಲಿದ್ದಾರೆ, ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ನಟಿ ಹರ್ಷಿಕಾ. ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡುತ್ತಾ ಬಂದ್ರು. ತುಂಬಾ ವರ್ಷಗಳಿಂದ ಸಿನಿಮಾಗಳಲ್ಲಿ ಸಕ್ರಿಯರಾಗಿದ್ದಾರೆ. ಒಳ್ಳೊಳ್ಳೆ ಪಾತ್ರಗಳಾಗಿರ್ಬೋದು, ಒಳ್ಳೊಳ್ಳೆ ಹಾಡುಗಳು, ಸಿಕ್ಕಾಪಟ್ಟೆ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಬಿಗ್ ಬಾಸ್ ನಲ್ಲಿಯೂ ಸಹ ಭಾಗಿಯಾಗಿದ್ದಂತವ್ರು, ಜೊತೆಗೆ ಬೇರೆ ಬೇರೆ ರಿಯಾಲಿಟಿ ಶೋನಲ್ಲಿ ಸಹ ಕಾಣಿಸ್ಕೋತಾ ಇದ್ರು. ಸೊ ಅದ್ಭುತವಾದಂತ ನಟಿ ಹರ್ಷಿಕಾ ಪೂಣಚ್ಚ ಜೊತೆಗೆ ಸಾಕಷ್ಟು ಜಾಹೀರಾತಿನ ಮೂಲಕವೂ ಕೂಡ ತುಂಬಾನೇ ಹೆಸರುವಾಸಿ ಚಿರಪರಿಚಯ ಹರ್ಷಿಕಾ ಅವರು. ಸೊ ಈಗ ಸದ್ಯಕ್ಕೆ ಅದ್ಭುತ ಫೋಟೋಸ್ ಅನ್ನು ಕೂಡ ತೆಗೆಸ್ಕೊಂಡಿದ್ದು ಎಲ್ರಿಗೂ ಕೂಡ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಹಬ್ಬದ ಶುಭಾಶಯ ವಿಶ್ ಮಾಡಿದ್ದಾರೆ. ಇವರ ಕೆಲವಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಫಾರಿನ್ ನಲ್ಲಿಯೂ ಸಹ ಇರ್ತಾರೆ ಮತ್ತೆ ಇಲ್ಲಿ ಕೊಡಗಿನಲ್ಲಿಯೂ ಸಹ ಇರ್ತಾರೆ. ಈಗ ಸದ್ಯಕ್ಕೆ ಕಂಪ್ಲೀಟ್ ಆಗಿ ರೆಸ್ಟ್ ಮಾಡ್ತಿದ್ದಾರೆ. ಯಾವುದೇ ರೀತಿ ಸುತ್ತಾಟ ಆಗಿರ್ಬೋದು ಏನು ಕೂಡ ಇಲ್ಲ. ಮನೆಯಲ್ಲಿ ಕಂಪ್ಲೀಟ್ ಆಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಸಲಹೆ ಮೇಲೆ, ಡಾಕ್ಟರ್ ಚಿಕಿತ್ಸೆ ಮೇಲೆ ಕಂಪ್ಲೀಟ್ ಆಗಿ ಟ್ಯಾಬ್ಲೆಟ್ಸ್ ತಗೊಳ್ಳುವುದು, ಮನೆಯಲ್ಲಿ ರೆಸ್ಟ್ ಮಾಡೋದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಮಗುವನ್ನ ಬರ್ಮಾಡ್ಕೊಳ್ಳೋಕೆ ಕಾಯ್ತಾ ಇದ್ದಾರೆ Harshika poonacha ಮತ್ತೆ bhuvanponnanna ಅವರು. ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡಿ. ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಹರ್ಷಿಕಾ ಅವರು.